ನಿಮ್ ಜೊತೆ ಇನ್ನು ಮಾತಾಡೋದ್ರಲ್ಲಿ ಅರ್ಥವೇ ಇಲ್ಲ ಅಂತ ಅವಳು ಆಚೆಗೆ ಹೋಗ್ತಾ ಇದ್ರೆ ಮತ್ತೆ ಅವಳನ್ನ ತನ್ನಡೆಗೆ ಸೆಳೆದ್ಕೊಳ್ತಾನೆ ಸೂರ್ಯ. ಇದು ಸರಿ ಇಲ್ಲ ಕಣ್ರಿ, ರಾತ್ರಿ ಕುಡ್ಕೊಂಡ್ ಬಂದು ಅಷ್ಟು ಗಲಾಟೆ ಮಾಡಿದ್ರಿ, ಎಲ್ರೂ ನನ್ನನ್ನ ಹೇಗ್ ನೋಡಿದ್ರು ಗೊತ್ತಾ? ಇಲ್ಲೂ ಕೂಡ ಹಾಗೆ ಮಾಡ್ತಾ ಇದ್ದೀರಾ. ಆದ್ರೆ ನಿಮ್ಗೆ ಯಾಕ್ ನನ್ ಮೇಲೆ ಅಷ್ಟೊಂದು ದ್ವೇಷ? ನಾನು ಏನ್ ಮಾಡ್ದೆ? ದಯವಿಟ್ಟು ನನ್ನನ್ನ ಬಿಟ್ಬಿಡಿ ಅಂತಾಳೆ ಅಳ್ತಾ ಸಂಸ್ಕೃತಿ. ಅವಳ ಕಣ್ಣಲ್ಲಿ ನೀರು ನೋಡಿದ ಕೂಡ್ಲೆ ದೂರಕ್ಕೆ ಜರುಗ್ತಾನೆ ಸೂರ್ಯ. ಸಂಸ್ಕೃತಿ ಇನ್ನು ಅಳ್ತಾನೆ ಇದ್ದಿದ್ರಿಂದ, ಬಿಟ್ಟೆ ತಾನೆ, ಇನ್ನು ಯಾಕೆ ಅಳ್ತಾ ಇದೀಯಾ, ಬಾ ಟಿಫನ್ ಮಾಡೋಣ ಅಂತಾನೆ. ನನ್ಗೇನು ಬೇಡ, ನೀವು ಹೋಗಿ ಮಾಡಿ ಅಂತಾಳೆ ಕೋಪದಿಂದ. ಇದಕ್ಕೆ ಮತ್ತೆ ನನಗೆ ಕೋಪ ಬರೋದು. ಈಗ ನೀನು ಮೊದ್ಲು ಅಳೋದನ್ನ ನಿಲ್ಸಿ ನನ್ ಜೊತೆಗೆ ಬರ್ಲಿಲ್ಲ ಅಂದ್ಕೋ, ನಾನು ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ ಅಂತಾನೆ ಸೂರ್ಯ. ಯಾವಾಗ್ಲೂ ಏನಾದ್ರೂ ಮಾಡೋದೇ ನಿಮ್ ಕೆಲ್ಸನಾ ಅಂತ ಎದ್ದು ಕಣ್ಣು ಒರೆಸ್ಕೊಂಡು ಆಚೆಗೆ ಹೋಗ್ತಾಳೆ ಸಂಸ್ಕೃತಿ. ಅಷ್ಟ್ರಲ್ಲಿ ಆಗ್ಲೇ ವರ್ಷ ಮತ್ತೆ ಅರ್ಜುನ್ ಟಿಫನ್ ತಿಂದು ಟಿವಿ ನೋಡ್ತಾ ಇದ್ರು. ಸರಿ ಬಾ, ನಾವಿಬ್ರು ತಿಂಡಿ ತಿನ್ನೋಣ ಅಂತ ಸಂಸ್ಕೃತಿಯನ್ನ ತಿನ್ನೋಕೆ ಕರೀತಾನೆ ಸೂರ್ಯ. ನೀವು ತಿನ್ನಿ, ನಾನು ಆಮೇಲೆ ತಿಂತೀನಿ ಅಂತ ಕಿಚನ್ಗೆ ಹೋಗ್ತಾ ಇದ್ದವಳ ಕೈ ಹಿಡಿದು ಎಳೆದು ಕೂರಿಸ್ತಾನೆ. ದೋಸೆಯನ್ನ ಮುರಿದು ಅವಳ ಬಾಯಿಯ ಹತ್ರ ಇಟ್ಟು ಸೈಲೆಂಟ್ ಆಗಿ ಸುಮ್ನೆ ತಿನ್ನು ಅಂತಾನೆ. ಸೂರ್ಯ ಹಾಗೆ ಕೋಪದಿಂದ ಹೇಳಿದ ಕೂಡ್ಲೆ ಮತ್ತೇನು ಮಾತಾಡದೆ ಮೌನವಾಗಿ ತಿಂತಾಳೆ. Low Surya, first show movie ticket book ಮಾಡ್ತಾ ಇದೀವಿ, ನಿಮ್ಮಿಬ್ರಿಗೂ ಕೂಡ ಬುಕ್ ಮಾಡ್ಲಾ ಅಂತ ಹಾಲಲ್ಲಿ ಕೂತೆ ಅರಚ್ತಾನೆ ಅರ್ಜುನ್. ಸೂರ್ಯ ಸಂಸ್ಕೃತಿ ಹತ್ರಕ್ ಬಂದು ಕೇಳಿಸ್ತಾ ಅವನ್ ಹೇಳಿದ್ದು, ಹೋಗೋಣ ಮೂವಿಗೆ ಅಂತ ಕೇಳ್ತಾನೆ. ಅಮ್ಮೋ ಮೂವಿಗ? ಅದೆಲ್ಲ ನನಗೆ ಅಭ್ಯಾಸ ಇಲ್ಲ ಕಣ್ರಿ, ಮನೇಲೆ ಎಷ್ಟು ದೊಡ್ಡ ಟಿವಿ ಇದೆ ಅಲ್ವಾ, ಮತ್ತೆ ಹೊರಗಡೆ ಹೋಗಿ ನೋಡೋದ್ ಯಾಕ್ರಿ, ನಾನು ಪ್ರಾಜೆಕ್ಟ್ ವರ್ಕ್ ಮಾಡ್ಬೇಕಾಗಿರೋದು ಇನ್ನೂ ಪೆಂಡಿಂಗ್ ಇದೆ ಅಂತ ಅವಳು ಹೇಳ್ತಾ ಇದ್ರೆ, ಅಮ್ಮ ತಾಯಿ ಸಾಕು ನಿಲ್ಸು ಅಂತ ಕೈ ಮುಗ್ದು ಅರ್ಜುನ್ ಕಡೆಗೆ ನೋಡ್ತಾನೆ ಸೂರ್ಯ. ಅರ್ಥ ಆಯ್ತು ಬಿಡು, ನೀವು ಬರೋದಿಲ್ಲ ಅಂತ, ನಮಗ್ ಮಾತ್ರ ಬುಕ್ ಮಾಡಿದೀನಿ, ನಾವು ವಾಪಸ್ ಬರೋವರೆಗೂ ಆ ವರ್ಕ್ ಏನು ಅಂತ ನೋಡಿ ಕಳಿಸ್ಕೊಡು ಅಂತಾನೆ ಅರ್ಜುನ್. ನಾನು ಹೊರಗಡೆಗೆ ಹೋಗ್ತೀನಿ ಅಂತ ಹೋಗ್ತಾ ಇದ್ದವಳ ಕೈ ಹಿಡಿದು ಎಳೆದು ಬೆಡ್ ಮೇಲೆ ಬೀಳಿಸ್ತಾನೆ ಸೂರ್ಯ. ಏನ್ ಮಾಡ್ತಾ ಇದ್ದೀರಾ ನೀವು ಅಂತ ಮೇಲೆ ಏಳೋಕೆ ಹೋಗ್ತಾ ಇದ್ದವಳ ಎರಡೂ ಕೈಯನ್ನ ತನ್ನ ಕೈಗಳಿಂದ ಅದುಮಿ ಹಿಡಿದು ಅವಳ ಬಾಡಿಗೆ ಟಚ್ ಆಗದಂತೆ ಅವಳ ಮೇಲೆ ವಾಲ್ತಾನೆ. ಅವಳ ಹೃದಯ ಬಡಿತ ಅವಳಿಗೆ ಕೇಳಿಸೋ ಅಷ್ಟು ಜೋರಾಗಿ ಹೊಡ್ಕೊಳ್ತಾ ಇದೆ. ಉಗುಳು ನುಂಗ್ತಾ ಕಣ್ಣನ್ನ ದೊಡ್ಡದಾಗಿ ಮಾಡಿ ಅವನನ್ನೇ ನೋಡ್ತಾ ಇದ್ದಾಳೆ.
ಭಯ ಆಗ್ತಿದ್ಯಾ ಅಂತ ಕೇಳ್ತಾನೆ ಮೆಲ್ಲಗೆ. ಹೌದು ಕಣ್ರಿ, ಪ್ಲೀಸ್ ನೀವು ಎದ್ದೇಳಿ. ಮದ್ವೆ ಆಗದೆ ಒಂದು ಹುಡ್ಗಿ ಜೊತೆ ಹೀಗೆ ಬಿಹೇವ್ ಮಾಡೋದು ತಪ್ಪು ಕಣ್ರಿ ಅಂತಾಳೆ ಅವಳು. ಓಹೋ, ಹಾಗಾದ್ರೆ ಮದ್ವೆ ಆದ್ಮೇಲೆ ಇದೆಲ್ಲ ಓಕೆನಾ ಅಂತಾನೆ ನಗ್ತಾ. ಪ್ಲೀಸ್ ನೀವು ಎದ್ದೇಳಿ ಮೊದ್ಲು, ನನ್ಗೆ ಹೇಗೇಗೋ ಆಗ್ತಾ ಇದೆ ಅಂತಾಳೆ. ನನ್ಗೂ ಕೂಡ ಹಾಗೆ ಆಗ್ತಿದೆ, ನಿನ್ಕಿಂತ ಜಾಸ್ತಿನೇ. ಹುಚ್ಚು ಹಿಡಿಸ್ತಾ ಇದೀಯ ಕಣೆ ನೀನು ನನಗೆ. ಒಂದ್ ಮುತ್ಕೊಡು, ಇಲ್ಲಾಂದ್ರೆ ನನ್ನನ್ನ ನಾನು ಕಂಟ್ರೋಲ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಕಣೆ ಅಂತಾನೆ ಸೂರ್ಯ. ಯಾರನ್ನ ಬೇಕೋ ಅವರನ್ನ ಮುತ್ಕೇಳೋದು ತಪ್ಪು ಕಣ್ರಿ ಅಂತಾಳೆ ಅವಳು. ನಿನ್ ಕಣ್ಣಿಗೆ ಹೇಗ್ ಕಾಣ್ತಾ ಇದ್ದೀನಿ ನಾನು? ಯಾರ್ಯಾರನ್ನೋ ನಾನ್ ಯಾಕೆ ಕೇಳ್ತೀನಿ, ನಿನ್ ಹತ್ರ ಮಾತ್ರವೇ ಕೇಳ್ತೀನಿ ಅಂತಾನೆ ಸೂರ್ಯ. ನನ್ ಹತ್ರ ಮಾತ್ರ ಯಾಕ್ರಿ ಕೇಳ್ತೀರಾ ಅಂತಾಳೆ ಅವಳು. ಅದೆಲ್ಲಿಂದ ಸಿಕ್ಕದ್ಯಾ ನನ್ಗೆ ಇಷ್ಟು ಮುದ್ದಾಗಿರೋ ಮುಖ ಇಟ್ಕೊಂಡು ಅಂತಾನೆ ಸೂರ್ಯ. ಅದು ಅಷ್ಟು ಡೈರೆಕ್ಟ್ ಆಗಿ ಹೇಗ್ ಕೇಳ್ತೀರಿ ನೀವು? ಹುಡುಗ್ರ ಜೊತೆ ಮಾತಾಡೋದು ಕೂಡ ಇಷ್ಟ ಆಗಲ್ಲ ನನಗೆ. ಅಂಥದ್ರಲ್ಲಿ ನೀವು ಇಷ್ಟು ಹತ್ರದಲ್ಲಿ ಇದ್ರು ನಿಮಗ್ ಮಾತ್ರ ಯಾಕೆ ಏನು ಅಂದೆ ಸುಮ್ನೆ ಆಗ್ತಾ ಇದೀನೋ ಗೊತ್ತಿಲ್ಲ ನನಗೆ. ನನಗೆ ಅರ್ಥ ಆಗ್ತಾ ಇಲ್ಲ. ಬಹುಶಃ ಭಯದಿಂದ ಇರಬಹುದು. ಈ ವಯಸ್ಸಲ್ಲಿ ಇಂತಹ ಅಟ್ರಾಕ್ಷನ್ ಮಾಮೂಲಿ, ಕಂಟ್ರೋಲ್ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಅಂತ ಸಂಸ್ಕೃತಿ ಇನ್ನು ಮಾತಾಡ್ತಾನೆ ಇದ್ದಾಳೆ. ಸೂರ್ಯ ಒಂದೇ ಸಲ ಮುಂದಕ್ಕೆ ಬಾಗಿ ಅವಳ ತುಟಿಗಳನ್ನ ತನ್ನ ತುಟಿಗಳಿಂದ ಬಂಧಿಸ್ತಾನೆ. ಆಶ್ಚರ್ಯದಿಂದ ಕಣ್ಣನ್ನ ದೊಡ್ಡದಾಗಿ ಮಾಡಿ ಅವನನ್ನ ದೂರ ತಳ್ಳೋಕೆ ಪ್ರಯತ್ನ ಪಡ್ತಾಳಾದ್ರೂ ಮರುಕ್ಷಣವೇ ಅವನ ತಲೆ ಕೂದಲ ಹಿಂಬದಿಗೆ ಕೈ ಹಾಕಿ ಮುಷ್ಟಿ ಬಿಗಿ ಮಾಡ್ತಾಳೆ. ಸೂರ್ಯ ಅವಳ ತುಟಿಗಳನ್ನ ಗಾಢವಾಗಿ ಚುಂಬಿಸ್ತಾ ಇದ್ರೆ ಪೂರ್ತಿಯಾಗಿ ಅವನ ಮಾಯೆಯಲ್ಲಿ ಕಳೆದು ಹೋಗ್ತಾಳೆ ಸಂಸ್ಕೃತಿ. ಅವನನ್ನ ಮತ್ತಷ್ಟು ಹತ್ತಿರಕ್ಕೆ ಎಳೆದುಕೊಳ್ತಾಳೆ. ಐದು ನಿಮಿಷಗಳ ನಂತರ ಸಂಸ್ಕೃತಿಗೆ ಉಸಿರಾಡೋಕೆ ಕಷ್ಟ ಆಗ್ತಿರೋದನ್ನ ಗಮನಿಸಿ ಅವಳ ತುಟಿಗಳನ್ನ ಬಿಡ್ತಾನೆ ಸೂರ್ಯ. ಸಂಸ್ಕೃತಿ ಮಾತ್ರ ಇನ್ನೂ ಆ ಮುತ್ತಿನ ಮತ್ತಲ್ಲೇ ಕಣ್ಮುಚ್ಕೊಂಡು ಇದ್ದಾಳೆ. ಸೂರ್ಯ ಪ್ರೀತಿಯಿಂದ ಅವಳ ಹಣೆ ಮೇಲೆ ಮುತ್ತಿಟ್ಟ ಕೂಡ್ಲೆ ನಿಧಾನವಾಗಿ ಕಣ್ಣು ತೆರಿತಾಳೆ ಸಂಸ್ಕೃತಿ. ಈಗ್ಲೂ ಕೂಡ ನಮ್ಮಿಬ್ರ ಮಧ್ಯ ಇರೋದು ಅಟ್ರಾಕ್ಷನ್ ಅಂತ ನಿನಗೆ ಅನ್ನಿಸ್ತಾ ಇದೆಯಾ ಅಂತ ಕೇಳ್ತಾನೆ ಸೂರ್ಯ. ಸಂಸ್ಕೃತಿ ಮಾತ್ರ ಏನು ಮಾತಾಡದೆ ಕಣ್ಣಲ್ಲಿ ನೀರ್ ತುಂಬಿಕೊಂಡು ಎದ್ದು ವಾಶ್ರೂಮ್ಗೆ ಹೋಗ್ತಾಳೆ. ಸೂರ್ಯ ಅವಳನ್ನೇನು ತಡಿಲಿಲ್ಲ, ಆದ್ರೆ ಅವಳ ಯೋಚನೆಯಲ್ಲಿಯೇ ಮುಳುಗಿ ಹೋಗ್ತಾನೆ. ಛೆ, ಅನಾವಶ್ಯಕವಾಗಿ ಮುಂದುವರೆದ್ಬಿಟ್ನಾ, ಅವಳ ಬಗ್ಗೆ ಗೊತ್ತಿದ್ರು ಕೂಡ ತಪ್ಪು ಮಾಡ್ಬಿಟ್ನಾ, ಸ್ವಲ್ಪ ಕಂಟ್ರೋಲಲ್ಲಿ ಇದ್ದಿದ್ರೆ ಆಗ್ತಾ ಇತ್ತು ಅಂತ ತಲೆ ಮೇಲೆ ಕೈ ಹೊತ್ತು ಕೂರ್ತಾನೆ. ಅಷ್ಟ್ರಲ್ಲೇ ಫುಡ್ ಆರ್ಡರ್ ಬಂದಿದ್ರಿಂದ ಸಂಸ್ಕೃತಿಗೋಸ್ಕರ ಕಾಯ್ತಾ ಇದ್ದಾನೆ. ಆದ್ರೆ ಅವಳು ಎಷ್ಟೊತ್ತಾದ್ರೂ ಹೊರಗಡೆಗೆ ಬರ್ದೇ ಇದ್ದಿದ್ರಿಂದ ರೂಮಿಗೆ ಬಂದು ನೋಡ್ತಾನೆ. ಕೆಳಗಡೆ ಕುತ್ಕೊಂಡು ಮೊಣಕಾಲೊಳಗಡೆ ಮುಖ ಹುದುಗ್ಸಿ ಅಳ್ತಾ ಇದ್ದಾಳೆ ಸಂಸ್ಕೃತಿ.
ಸೂರ್ಯ ಅವಳ ಹತ್ತಿರಕ್ ಬಂದು ಮೊಣಕಾಲೂರಿ ಕೂತು, ಸಮ್ಮು ಈಗ ಏನಾಯ್ತು ಅಂತ ಇಷ್ಟೊಂದು ಅಳ್ತಾ ಇದೀಯಾ ಅಂತ ಕೇಳ್ತಾನೆ. ಸಂಸ್ಕೃತಿ ತಲೆ ಎತ್ತಿ ಅವನನ್ನೇ ನೋಡಿ, ಇನ್ನು ಏನಾಗ್ಬೇಕ್ರಿ, ನಾನು ಸುಮ್ನೆ ಇದ್ರೆ ತುಂಬಾ ಅತಿಯಾಗಿ ಆಡ್ತಾ ಇದ್ದೀರಾ, ಸೈಲೆಂಟ್ ಆಗಿ ಇದೀನಿ ಅಂತ ಅಡ್ವಾಂಟೇಜ್ ತಗೋತಾ ಇದ್ದೀರಾ, ನೀವು ಏನ್ ಅನ್ಕೊಂಡಿದ್ದೀರಾ ನನ್ ಬಗ್ಗೆ, ನಿಮ್ಮ ಉದ್ದೇಶನಾದ್ರೂ ಏನು ಅಂತಾಳೆ ಕಣ್ಣಲ್ಲಿ ನೀರ್ ತುಂಬಿಕೊಂಡು. ಅದೇನೋ ತಿಳಿದೆ ನಡ್ದೋಯ್ತು ಬಿಡು ಹೋಗ್ಲಿ ಅಂತಾನೆ ಸೂರ್ಯ. ಬಿಟ್ಬಿಡ್ಬೇಕಾ? ಹೇಗ್ ಕಾಣಿಸ್ತಾ ಇದ್ದೀನಿ ನಾನು ನಿಮ್ಗೆ? ನಿಮ್ಗೆ ಇದು ಚಿಕ್ಕ ವಿಷಯ ಅನ್ನಿಸ್ಬಹುದು, ಆದ್ರೆ ನನಗಲ್ಲ. ಇಷ್ಟು ದಿನ ಪವಿತ್ರವಾಗಿ ಇಟ್ಕೊಂಡಿದ್ದ ನನ್ನನ್ನ ನೀವು ಮಲಿನ ಮಾಡ್ಬಿಟ್ರಿ ಅಂತಾಳೆ ಅವಳು. ಏಯ್ ಮೆಂಟಲ್, ಯಾಕೆ ಇಷ್ಟೊಂದು ಡೈಲಾಗ್ಸ್ ಮಾತಾಡ್ತಾ ಇದೀಯಾ? ನಾನ್ ಕೊಟ್ಟಿದ್ದು ಬರೀ ಮುತ್ತು ಮಾತ್ರನೇ ಅಲ್ವಾ, ಅಷ್ಟಕ್ಕೆ ಏನೋ ನಡಿಬಾರ್ದೆ ನಡ್ದೋಯ್ತು ಅನ್ನೋ ಹಾಗೆ ಆಡ್ತಾ ಇದೆಯಲ್ಲ ಅಂತಾನೆ ಸೂರ್ಯ. ನೀವು ಮುತ್ತು ಕೊಡ್ತಾ ಇದ್ರೆ ನಿಮ್ಮಿಂದ ದೂರ ಹೋಗೋಕ್ಕೂ ಆಗದೆ ನನಗೆ ತಿಳಿದೆ ನಿಮ್ಮ ಮಾಯೆಯಲ್ಲಿ ಕಳೆದು ಹೋದೆ. ಅಂದ್ರೆ ಅದ್ರ ಅರ್ಥ ನನ್ನ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಫೀಲಿಂಗ್ಸ್ ಮೂಡ್ತಾ ಇದೆ ಅಂತ ತಾನೆ? ಅಂದ್ರೆ ನನ್ನ ಮನಸ್ಸು ಕೂಡ ಮಲಿನ ಆದಂತೆ ಅಲ್ವಾ ಅಂತಾಳೆ ಅಳ್ತಾ. ದೇವ್ರೇ, ಇದೆಂತ ಹುಡ್ಗಿನ ಗಂಟ್ ಹಾಕದ್ಯಪ್ಪ ನನಗೆ, ಬರೀ ಒಂದೇ ಒಂದು ಮುತ್ತಿಗೆ ಇವಳು ಏನೇನೋ ಯೋಚಿಸ್ತಾ ಇದ್ದಾಳೆ ಅಂತ ತಲೆ ಮೇಲೆ ಕೈ ಹೊತ್ತು ಕೂರ್ತಾನೆ ಸೂರ್ಯ. ಈಗ ನಮ್ಮ ಮನೆಯವರಿಗೆ ನನ್ನ ಮುಖನ ನಾನು ಹೇಗ್ ತೋರಿಸ್ಲಿ? ಸಂಪ್ರದಾಯವಾಗಿ ಬೆಳೆದ ನಾನು ಹೀಗ್ ಮಾಡಿದೀನಿ ಅಂತ ಗೊತ್ತಾದ್ರೆ ನನ್ನನ್ನ ಸಾಯಿಸ್ಬಿಡ್ತಾರೆ ಅಂತ ಅವಳು ಹೇಳ್ತಾ ಇದ್ರೆ, ಏ ಸಾಕು ನಿಲ್ಸು, ಯಾರಾದ್ರೂ ನಿನ್ ಮಾತನ್ನ ಕೇಳಿಸ್ಕೊಂಡ್ರೆ ನಿಜವಾಗ್ಲೂ ನಾನು ನಿನ್ಗೆ ಏನೋ ಮಾಡಿದೀನಿ ಅನ್ಕೊಳ್ತಾರೆ. ಒಂದು ಮುತ್ತಿಗೆ ನೀನೇನು ಹಾಳಾಗಿ ಹೋಗಿಲ್ಲ. ಈಗಿನ ಕಾಲದ ಹುಡುಗಿರೆಲ್ಲ ಡೇಟಿಂಗ್ ಅಂತ ಏನೇನೋ ಮಾಡ್ತಾ ಇದ್ರೆ ಇದು ಮಾತ್ರ ಬರೀ ಒಂದೇ ಒಂದ್ ಮುತ್ತಿಗೆ ನನ್ ಪ್ರಾಣನೇ ತೆಗಿತಾ ಇದೆ. ಬಾ ಊಟ ಮಾಡೋಣ ಅಂತ ಕರೀತಾನೆ ಸೂರ್ಯ. ನನ್ಗೆ ಬೇಡ, ನಾನು ತಿನ್ನೋದಿಲ್ಲ, ನೀವು ಮೊದ್ಲು ಇಲ್ಲಿಂದ ಹೋಗಿ ಅಂತಾಳೆ. ಸಮ್ಮು ಅಂತ ಸೂರ್ಯ ಅಂದ್ರೆ, ನನ್ನ ಹೆಸರು ಸಮ್ಮು ಅಲ್ಲ ಸಂಸ್ಕೃತಿ, ಇನ್ನೊಂದ್ಸಲ ಹಾಗೆ ಕರಿಬೇಡಿ ನನ್ನನ್ನ. ನನ್ ಮೇಲೆ ನಿಮ್ಗೆ ಏನೋ ಹಕ್ಕಿದೆ ಅನ್ನೋ ಹಾಗೆ ಹಾಗ್ ಬಿಹೇವ್ ಮಾಡ್ತೀರಲ್ಲ, ಎಲ್ ಬೇಕೋ ಅಲ್ಲಿ ಟಚ್ ಮಾಡ್ತೀರಾ. ನೀವು ಇಷ್ಟೆಲ್ಲ ಮಾಡಿದ್ರು ನಾನ್ ಯಾಕೆ ನಿಮ್ಗೆ ಏನು ಅನ್ನದೆ ಸುಮ್ನೆ ಆಗ್ತಾ ಇದೀನೋ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿಲ್ಲದೆ ಇರೋ ಕೆಲ್ಸಗಳನ್ನೆಲ್ಲ ನೀವು ನನ್ ಜೊತೆಗೆ ಮಾಡಿಸ್ತಾ ಇದ್ದೀರಾ. ಇದೆಲ್ಲ ನನ್ಗಿಷ್ಟ ಆಗ್ತಾ ಇಲ್ಲ, ನೀವು ಕೂಡ ನನ್ಗೆ ಇಷ್ಟ ಇಲ್ಲ. I hate you. ನೀವು ನನ್ನ ಹತ್ರ ಇದ್ರೆ ನನ್ನನ್ನ ನಾನೇ ಮರೆತು ಬಿಹೇವ್ ಮಾಡ್ತೀನಿ. ಪ್ಲೀಸ್ ದಯವಿಟ್ಟು ನೀವು ನನ್ನಿಂದ ದೂರ ಹೋಗಿ ಅಂತ ಸಂಸ್ಕೃತಿ ಕೈ ಎತ್ತಿ ಮುಗಿತಾಳೆ. ಅವಳ ಮಾತನ್ನ ಕೇಳ್ತಾ ಇದ್ದ ಸೂರ್ಯನ ಮುಖ ಕೋಪದಿಂದ ಕೆಂಪಾಗಿದೆ. ಆದ್ರೆ ಏನು ಮಾತಾಡದೆ ಎದ್ದು ಹೊರಗಡೆಗೆ ಹೋಗ್ತಾನೆ. ಆದ್ರೆ ಸಂಸ್ಕೃತಿ ಮಾತ್ರ ಇನ್ನು ಅಳ್ತಾನೆ ಇದ್ದಿದ್ರಿಂದ, ನಾನು ಹೋಗ್ತಾ ಇದ್ದೀನಿ ಅಲ್ವಾ, ಮತ್ತೆ ಇನ್ನು ಯಾಕೆ ಅಳ್ತಾ ಇದೀಯಾ? ಅಳ್ಬೇಡ, ನೀನು ಅತ್ರೆ ಅದನ್ನ ನಾನು ತಡ್ಕೊಳ್ಳಲ್ಲ. ಇನ್ಯಾವತ್ತೂ ನಾನು ನಿನ್ನ ಎದ್ರಿಗೆ ಬರೋದಿಲ್ಲ. ಒಂದ್ ವೇಳೆ ಎದ್ರಿಗೆ ಬಂದ್ರೂ ಮಾತಾಡೋದಿಲ್ಲ. ಈಗ ನಿನ್ಗೆ ಹ್ಯಾಪಿನಾ?
ಈಗ್ಲಾದ್ರೂ ಎದ್ದು ಊಟ ಮಾಡು ಅಂತ ಹೇಳಿ ಹೊರಗಡೆಗೆ ಹೋಗ್ತಾನೆ ಸೂರ್ಯ. ಕೋಪದಿಂದ ಅವನು ಡೋರ್ ತೆಕ್ಕೊಂಡು ಆಚೆಗೆ ಬರೋ ಅಷ್ಟ್ರಲ್ಲೇ ವರ್ಷ ಅರ್ಜುನ್ ಇಬ್ರು ಅವನಿಗೆ ಎದುರಾಗ್ತಾರೆ. ಏನೋ ಆಗ್ಲೇ ಹೋಗ್ತಾ ಇದೀಯಾ ಅಂತ ಕೇಳ್ತಾರೆ. ಆದ್ರೆ ಸೂರ್ಯ ಮಾತ್ರ ಏನು ಮಾತಾಡ್ದೆ ಬೈಕ್ ತಗೊಂಡು ಅಲ್ಲಿಂದ ಹೊರಟೆ ಹೋಗ್ತಾನೆ. ಇಬ್ರು ಅಯೋಮಯವಾಗಿ ಒಬ್ಬರ ಮುಖವನ್ನ ಒಬ್ರು ನೋಡ್ಕೊಂಡು ಒಳಗಡೆಗೆ ಬಂದವರಿಗೆ ಸಂಸ್ಕೃತಿ ಅಳ್ತಾ ಇರೋದು ಕಾಣಿಸುತ್ತೆ. ವರ್ಷ ಗಾಬರಿಯಿಂದ ಅವಳ ಹತ್ರಕ್ ಬಂದು ಏನಾಯ್ತು, ಯಾಕೆ ಅಳ್ತಾ ಇದೀಯಾ ಅಂತ ಕೇಳ್ತಾಳೆ. ಆದ್ರೆ ಸಂಸ್ಕೃತಿ ಮಾತ್ರ ಏನು ಹೇಳ್ದೆ ಇನ್ನು ಜೋರಾಗಿ ಅಳ್ತಿದ್ದಾಳೆ. ಸ್ವಲ್ಪ ಹೊತ್ತು ಅವಳನ್ನ ಒಬ್ಳನ್ನೇ ಬಿಟ್ರೆ ಅವಳೆ ಸರಿ ಹೋಗ್ತಾಳೆ ಅನ್ಕೊಂಡು ಆಚೆಗೆ ಬರ್ತಾಳೆ ವರ್ಷ. ಅರ್ಜುನ್ ಸೂರ್ಯನಿಗೆ ಫೋನ್ ಮಾಡಿದ್ರೆ ಅವನ ಫೋನ್ ಸ್ವಿಚ್ ಆಫ್ ಬರ್ತಿದೆ. ಏನಾಗಿದ್ಯಾ ಇವ್ರಿಬ್ರಿಗೂ? ಇವಳೇನೋ ಅಳ್ತಾ ಇದ್ದಾಳೆ, ಅವನೇನೋ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ ಅಂತಾನೆ ಅಸಹನೆಯಿಂದ ಅರ್ಜುನ್. ಏನೋ ಕಣೋ, ನನಗೂ ಗೊತ್ತಿಲ್ಲ, ಸಂಸ್ಕೃತಿ ಕೂಡ ಏನು ಹೇಳ್ತಾ ಇಲ್ಲ ಅಂತಾಳೆ ವರ್ಷ. ಇವನು ಕೋಪದಿಂದ ಎಲ್ಲಿಗೆ ಹೋದ್ನೋ ಏನೋ ಅಂತ ಅರ್ಜುನ್ ಟೆನ್ಷನ್ ಮಾಡ್ಕೊಳ್ತಾ ಇದ್ರೆ ವರ್ಷ ಅರ್ಜುನ್ ಭುಜದ ಮೇಲೆ ಕೈ ಇಟ್ಟು, ನಮ್ಗೆ ಗೊತ್ತಿರೋದೇ ಅಲ್ವಾ, ಅವನಿಗೆ ಕೋಪ ಬಂದ್ರೆ ಆ ಕೋಪ ಕಡಿಮೆ ಆಗೋವರೆಗೂ ಯಾರಿಗೂ ಕಾಣಿಸೋದಿಲ್ಲ. ನಮ್ಮ ಮೀಟಿಂಗ್ ಸ್ಪಾಟ್ ಅಲ್ಲಿ ಎಲ್ಲೋ ಒಂದ್ ಕಡೆ ಇರ್ತಾನೆ, ನೀನ್ ಹೋಗಿ ಅವನನ್ನ ಹುಡುಕು, ನಾನು ಸಂಸ್ಕೃತಿನ ನೋಡ್ಕೊಳ್ತೀನಿ ಅಂತಾಳೆ ವರ್ಷ. ಸರಿ, ಗುಡ್ ನೈಟ್ ಅಂತ ಹೇಳಿ ಹೊರಗಡೆಗೆ ಹೋಗ್ತಾನೆ ಅರ್ಜುನ್. ಅರ್ಜುನ್ ಹೋದ ಕೂಡ್ಲೆ ವರ್ಷ ಸಂಸ್ಕೃತಿ ಹತ್ರಕ್ ಬಂದು ಅವಳ ಪಕ್ಕವೇ ಕೂರ್ತಾಳೆ. ಏನಾಯ್ತು, ಸೂರ್ಯ ಕೂಡ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ ಅಂತ ಕೇಳ್ತಾಳೆ. ನಿಮ್ಮ ಫ್ರೆಂಡ್ ಅವರಿಗೆ ಇಷ್ಟ ಬಂದ ಹಾಗೆ ನನ್ ಜೊತೆ ನಡ್ಕೊಳ್ತಾರೆ, ನನ್ನಿಂದ ದೂರ ಇರಿ ಅಂತ ಹೇಳ್ದೆ ಅಷ್ಟೇ ಅಂತಾಳೆ ತಲೆ ಎತ್ತಿ ಸಂಸ್ಕೃತಿ. ಇಷ್ಟ ಬಂದ ಹಾಗೆ ಅಂದ್ರೆ ಏನ್ ಮಾಡ್ದ ಅವನು ಅಂತ ಕೇಳ್ತಾಳೆ ವರ್ಷ. ಮುತ್ಕೊಟ್ರು ಅಂತಾಳೆ ಸಂಸ್ಕೃತಿ ಮುಖವನ್ನ ಪಕ್ಕಕ್ಕೆ ತಿರುಗಿಸಿ. ಮುತ್ತ? ನಾನು ಖಂಡಿತ ನಂಬೋದಿಲ್ಲ, ನಮ್ ಸೂರ್ಯ ಹಾಗ್ ಮಾಡೋದಿಲ್ಲ ಅಂತಾಳೆ ವರ್ಷ. ನಿಮ್ಮ ಸೂರ್ಯ ಏನು ಅಂತ ಸಿನ್ಸಿಯರ್ ಪರ್ಸನ್ ಅಲ್ಲ, ನಾನು ಹೇಳೋದನ್ನ ನೀವು ನಂಬದೆ ಹೋದ್ರೆ ಇಲ್ಲಿ ನೋಡಿ ಅಂತ ಸೂರ್ಯ ಮುತ್ತು ಕೊಡುವಾಗ ಕಚ್ಚಿರೋ ಅವಳ ತುಟಿಯನ್ನ ತೋರಿಸ್ತಾಳೆ ಸಂಸ್ಕೃತಿ. ಅದನ್ನ ನೋಡಿದ ವರ್ಷ ಆಶ್ಚರ್ಯ ಪಡ್ತಾ, ನಿಜವಾಗ್ಲೂ ನಮ್ಮ ಸೂರ್ಯ ನಿನಗೆ ಕಿಸ್ ಮಾಡದ್ನ ಅಂತಾಳೆ ಮತ್ತೊಮ್ಮೆ. ಸೂರ್ಯ ಹಾಗ್ ಮಾಡಿದಾನೆ ಅನ್ನೋದನ್ನ ನಂಬೋಕ್ ಆಗ್ತಾ ಇಲ್ಲ ವರ್ಷಾಗೆ. ಹೌದು, ನಾನ್ ಯಾಕೆ ಸುಳ್ಳು ಹೇಳ್ತೀನಿ, ನಾನು ಸುಮ್ನೆ ಆಗ್ತಾ ಇದ್ರೆ ಇನ್ನು ಅತಿಯಾಗಿ ಆಡ್ತಾ ಇದ್ದಾರೆ ಅವರು ಅಂತಾಳೆ ಸಂಸ್ಕೃತಿ. ಸರಿ, ಅವನು ಕಿಸ್ ಮಾಡ್ತಾ ಇದ್ರೆ ಅವನನ್ನ ದೂರ ತಳ್ಳೋದ್ ಬಿಟ್ಟು ಬೈಟ್ ಮಾಡೋವರೆಗೂ ಯಾಕೆ ಸುಮ್ನೆ ಆದೆ ಅಂತ ವರ್ಷ ಕೇಳಿದ್ರೆ ಏನೊಂದು ಮಾತಾಡ್ದೆ ಸುಮ್ನೆ ಆಗ್ತಾಳೆ ಸಂಸ್ಕೃತಿ. ವರ್ಷ ನಗ್ತಾ ಅವಳ ಕೈ ಹಿಡ್ಕೊಂಡು, ನಿನ್ನ ಮನಸ್ಸು ಅವನನ್ನ ಇಷ್ಟಪಡ್ತಾ ಇದೆ, ಅದಕ್ಕೆ ನಿನಗೆ ಅವನನ್ನ ದೂರ ಮಾಡೋಕೆ ಆಗ್ತಾ ಇಲ್ಲ, ಆದ್ರೆ ನಿನ್ನ ಮೈಂಡ್ ಆ ವಿಷಯವನ್ನ ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಅಂತಾಳೆ ವರ್ಷ.
ನನಗೆ ಅವರನ್ನ ನೋಡಿದ್ರೆ ಇಷ್ಟ ಆಗೋದಿಲ್ಲ, ಅಂಥದ್ರಲ್ಲಿ ಅವರನ್ನ ನನ್ನ ಮೈಂಡ್ ಹೇಗೆ ಅಕ್ಸೆಪ್ಟ್ ಮಾಡುತ್ತೆ ಅಂತಾಳೆ ಸಂಸ್ಕೃತಿ. ಓಹೋ ಹೌದಾ, ನೋಡೋಕ್ಕೂ ಕೂಡ ಇಷ್ಟ ಆಗದೆ ಇರೋನ್ ಜೊತೆ ಕಿಸ್ವರ್ಗೂ ಹೋಗಿದ್ಯಾ ಅಂತ ಕೇಳ್ತಾಳೆ ವರ್ಷ. ಏನೋ ಮತ್ತಲ್ಲಿ ನಡೆದು ಹೋಯ್ತು ಅಂತಾಳೆ ಸಂಸ್ಕೃತಿ ಮೆಲ್ಲಗೆ. ಅವನ್ ಪರಿಸ್ಥಿತಿ ಕೂಡ ಹಾಗೇನೆ, ನಿನ್ ಮೇಲೆ ಇರೋ ಪ್ರೀತಿಯಿಂದ ಕಂಟ್ರೋಲ್ ತಪ್ಪಿದಾನೆ ಅಷ್ಟೇ ಹೊರತು ಅವನು ಕೆಟ್ಟ ಹುಡ್ಗ ಅಲ್ಲ. ನಮ್ಮ ಆಫೀಸ್ನಲ್ಲೇ ಅವನ ಹಿಂದೆ ಎಷ್ಟೋ ಜನ ಹುಡುಗಿರು ಸುತ್ತುತ್ತಾ ಇದ್ರು, ಯಾರನ್ನು ಕಣ್ಣೆತ್ತಿ ಕೂಡ ನೋಡಲ್ಲ. ಅವನು ಇಷ್ಟಪಟ್ಟು ಹಿಂದೆ ಬರೋ ಒಬ್ಳೆ ಒಬ್ಳು ಹುಡುಗಿ ಅಂದ್ರೆ ಅದು ನೀನೇ. ನಿನ್ನನ್ನ ಅವನು ಇಷ್ಟಪಡ್ತಾ ಇದ್ದಾನೆ. ನಿನ್ನ ಮನಸ್ಸು ಏನು ಅನ್ನೋದು ಅವನಿಗೆ ಅರ್ಥ ಆಗಿದೆ. ಅದಕ್ಕೆ ಅವನ ಫೀಲಿಂಗ್ಸ್ನ ಕಿಸ್ ರೂಪದಲ್ಲಿ ನಿನಗೆ ತಿಳಿಸಿದಾನೆ. ಅವನನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡು ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ ವರ್ಷ. ಸಂಸ್ಕೃತಿ ಯೋಚನೆಯಲ್ಲಿ ಮುಳುಗಿ ಹೋಗ್ತಾಳೆ. ಮೂರು ದಿನಗಳವರೆಗೂ ಸೂರ್ಯ ಆಫೀಸ್ನಲ್ಲಿ ಎಲ್ಲೂ ಕಾಣಿಸೋದೇ ಇಲ್ಲ. ಅವನು ಪಕ್ಕದಲ್ಲಿ ಇರೋವಾಗ ಇಷ್ಟ ಇಲ್ಲ ಅಂದ್ಕೊಳ್ತಾ ಇದ್ದ ಸಂಸ್ಕೃತಿ ಈಗ ಅವನು ಪಕ್ಕದಲ್ಲಿ ಇಲ್ಲದೆ ಇರೋದ್ರಿಂದ ಅವಳ ಮನಸ್ಸೆಲ್ಲ ನೋವಿನಿಂದ ತುಂಬ ಹೋಗಿದೆ. ಅವನನ್ನ ನೋಡ್ಬೇಕು ಅಂತ ಪದೇ ಪದೇ ಅನ್ನಿಸ್ತಾ ಇದೆ. ಅಷ್ಟಕ್ಕೂ ಅವನನ್ನ ನೆನಪು ಮಾಡ್ಕೊಂಡು ನಾನ್ ಯಾಕೆ ಯೋಚನೆ ಮಾಡ್ಬೇಕು ಅಂದುಕೊಂಡವಳಿಗೆ ಅವನು ಕೊಟ್ಟ ಮುತ್ತು ನೆನಪಾಗಿ ಅವನ ಮೇಲೆ ಕೋಪ ಬರುತ್ತೆ. ಏನೇ ಆಗ್ಲಿ ಅವನು ಮಾಡಿದ್ದು ತಪ್ಪು, ನನ್ನ ಇಷ್ಟನ ಕೂಡ ತಿಳ್ಕೊಳ್ದೆ ಅವನು ಮುತ್ಕೊಟ್ಟಿದ್ದು ತಪ್ಪು ತಾನೆ, ನಾನು ಅವನಿಂದ ದೂರ ಇರೋದೇ ಕರೆಕ್ಟ್ ಅಂದ್ಕೊಳ್ತಾಳೆ. ಸೂರ್ಯ ಏನೋ ಅವಳನ್ನ ಆಟ ಆಡ್ಸೋಣ ಅನ್ಕೊಂಡಿದ್ನೇ ಹೊರತು ಏನೋ ಮತ್ತಲ್ಲಿ ಹಾಗೆ ನಡ್ದು ಹೋಯ್ತು. ಆದ್ರೆ ಆ ವಿಷಯವೇ ಸಂಸ್ಕೃತಿಗೆ ತುಂಬಾ ನೋವು ಮಾಡಿತ್ತು. ಮೂರು ದಿನಗಳ ನಂತರ ಆಫೀಸ್ನಲ್ಲಿ ಕಾಣಿಸ್ತಾನೆ ಸೂರ್ಯ. ಅವನನ್ನ ನೋಡಿದ ಕೂಡಲೇ ಸಂಸ್ಕೃತಿಯ ಮುಖ ಅರಳಿತ್ತು. ಕಿರುನಗೆಯೊಂದಿಗೆ ಹೋಗಿ ಅವನ ಮುಂದೆ ನಿಂತು ನುಲಿತಾಳೆ. ಆದ್ರೆ ಅವನ್ ಮಾತ್ರ ಅವಳನ್ನ ಗಮನಿಸ್ದೆ ಅವಳ ಪಕ್ಕವೇ ಅಲ್ಲಿಂದ ಹೋಗ್ತಾನೆ. ಅವನು ಹಾಗೆ ಹೋಗಿದ್ದನ್ನ ಕಂಡು ಕೋಪ ಬರುತ್ತೆ ಸಂಸ್ಕೃತಿಗೆ. ಏನ್ ಇವನು ಏನೋ ಪಾಪ ಅಂತ ಮಾತಾಡ್ಸಕ್ ಹೋದ್ರೆ ನನ್ನನ್ನೇ ಇಗ್ನೋರ್ ಮಾಡಿ ಹೋಗ್ತಾ ಇದ್ದಾನೆ ಅಂತ ಬೈದ್ಕೊಳ್ತಾಳೆ ಸೂರ್ಯನಿಗೆ. ಲಂಚ್ ಟೈಮಲ್ಲಿ ವರ್ಷ ಜೊತೆ ಕ್ಯಾಂಟೀನ್ಗೆ ಹೋಗ್ತಾಳೆ ಸಂಸ್ಕೃತಿ. ಅಷ್ಟ್ರಲ್ಲಾಗ್ಲೇ ಅರ್ಜುನ್ ಮತ್ತೆ ಸೂರ್ಯ ಕ್ಯಾಂಟೀನಲ್ಲೇ ಇದ್ರು. ಸಂಸ್ಕೃತಿ ಬರ್ತಾ ಇರೋದನ್ನ ನೋಡಿ ಸೂರ್ಯ ಅಲ್ಲಿಂದ ಎದ್ದು ಹೋಗ್ತಾನೆ. ನನ್ನಿಂದಲೇ ಅವನು ತಿಂದೆ ಎದ್ದು ಹೋಗಿದ್ದನ್ನ ಕಂಡು ನೋವಾಗುತ್ತೆ ಸಂಸ್ಕೃತಿಗೆ. ಅವಳಿಗೂ ಕೂಡ ತಿನ್ಬೇಕು ಅನ್ನಿಸ್ದೆ ಕಾಟಾಚಾರಕ್ಕೆ ಎರಡು ತುತ್ತು ತಿಂದು ಕೆಲ್ಸದಲ್ಲಿ ಮುಳುಗಿ ಹೋಗ್ತಾಳೆ. ವರ್ಕ್ಸ್ ಅಲ್ಲಿ ಡೌಟ್ ಇದೆ ಅಂತ ಸೂರ್ಯನ ಹತ್ರಕ್ಕೆ ಅವಳು ಹೋದ್ರೆ, ವರ್ಷ ನೀನೇ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡು ಅಂತ ಹೇಳಿ ಅಲ್ಲಿಂದಲೂ ಎದ್ದು ಹೋಗ್ತಾನೆ ಸೂರ್ಯ.
ಅವನು ತನ್ನನ್ನ ಹಾಗೆ ಅವಾಯ್ಡ್ ಮಾಡ್ತಾ ಇದ್ರೆ ಸಂಸ್ಕೃತಿ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಸಂಜೆ ಅವನು ಹೋಗ್ತಾ ಇದ್ರೆ ಅವನ ಹಿಂದೆಯೇ ಬಂದು, ಏನ್ರಿ ನೀವು, ನಾನ್ ಮಾತಾಡ್ತಾ ಇದ್ರು ಕೂಡ ಗಮನಕ್ಕೆ ತಗೋತಾ ಇಲ್ಲ, ನೀವು ಮಾಡಿರೋ ಕೆಲ್ಸಕ್ಕೆ ಸಾರಿ ಕೂಡ ಹೇಳ್ದೆ, ನನ್ ಮೇಲೆ ಕೋಪದಿಂದ ಇದ್ದೀರಾ ಅಂತ ಕೇಳ್ತಾಳೆ. ಕೋಪನಾ? ನನ್ಗೆ ಯಾರ ಮೇಲೂ ಕೋಪ ಇಲ್ಲ ಅಂತ ಹೇಳಿ ಅವನು ಹೋಗ್ತಾ ಇದ್ರೆ, ನಾನು ಮಾತಾಡ್ತಾ ಇದ್ರು ನೀವು ಹೋಗ್ತಾ ಇದ್ದೀರಲ್ಲ, ನೀವು ಮಾಡಿದ್ದು ತಪ್ಪೆ ತಾನೆ ಅಂತ ಕೇಳ್ತಾಳೆ ಅವಳು. ಅಮ್ಮ ತಾಯಿ, ನಿನ್ಗೊಂದು ದೊಡ್ಡ ನಮಸ್ಕಾರ, ನಾನು ಮಾಡಿದ್ದು ತಪ್ಪೆ ಒಪ್ಕೋತೀನಿ, ನಿನ್ನಿಂದ ದೂರ ಇರ್ತೀನಿ ಅಂತ ಹೇಳಿದ ಹಾಗೇನೆ ದೂರದಲ್ಲೇ ಇದ್ದೀನಿ, ಇನ್ನು ನಿನ್ನ ಎದುರಿಗೆ ಬರ್ಲೇಬಾರ್ದು ಅಂದ್ರೆ ಹೇಳು, ಟ್ರಾನ್ಸ್ಫರ್ ತಗೊಂಡು ಬೇರೆ ಬ್ರಾಂಚ್ಗೆ ಹೋಗ್ತೀನಿ ಅಂತ ಕೋಪದಿಂದ ಹೇಳಿ ಅಲ್ಲಿಂದ ಹೋಗ್ತಾನೆ ಸೂರ್ಯ. ಎಷ್ಟು ಕೊಬ್ಬು ಇವನಿಗೆ, ಏನೋ ಪಾಪ ಅಂತ ಎಲ್ಲನೂ ಮರ್ತು ಮಾತಾಡ್ಸಿದ್ರೆ ತುಂಬಾ ಓವರ್ ಆಗಿ ಆಡ್ತಾ ಇದ್ದಾನೆ. ಹೋದ್ರೆ ಹೋಗ್ಲಿ, ನನಗೇನು, ಇನ್ಮೇಲಿಂದ ನಾನು ಕೂಡ ಅವನ ಕಡೆ ಗಮನ ಕೊಡದೆ ನನ್ನ ಕೆಲ್ಸನ ನಾನು ನೋಡ್ಕೊಳ್ತೀನಿ ಅಂತ ಅನ್ಕೊಂಡು ತನ್ನ ರೂಮಿಗೆ ಹೋಗ್ತಾಳೆ ಸಂಸ್ಕೃತಿ. ಇತ್ತ ಸಮ್ಮು ಸಮ್ಮು ಏನ್ ಮಾಡಿದೀಯ ನೀನು, ನನಗೆ ನಿದ್ರೆ ಕೂಡ ಬರ್ತಾ ಇಲ್ಲ, ಮುತ್ ಕೊಟ್ಟಿದ್ದಕ್ಕೆ ನಿನ್ನಿಂದ ದೂರ ಇರೋದಾ, ನನ್ನಿಂದ ಆಗ್ತಾ ಇಲ್ಲ ಕಣೆ ಅಂತ ಬೆಡ್ ಮೇಲೆ ಆ ಕಡೆ ಈ ಕಡೆ ಹೊಳ್ಳಾಡ್ತಾ ಅರ್ಜುನ್ ಕಡೆಗೆ ನೋಡ್ತಾನೆ ಸೂರ್ಯ. ಗೊರ್ಕೆ ಹೊಡ್ಕೊಂಡು ನಿದ್ರೆ ಮಾಡ್ತಿದ್ದಾನೆ ಅರ್ಜುನ್. ಅಯ್ಯೋ ನನ್ ಮಗ್ನೆ, ನನಗೆ ನಿದ್ರೆ ಬರ್ತಾ ಇಲ್ಲ ಅಂತ ನಾನು ಇಲ್ಲಿ ಒದ್ದಾಡ್ತಾ ಇದ್ರೆ ಆರಾಮಾಗಿ ನೀನ್ ಮಾತ್ರ ಗೊರ್ಕೆ ಹೊಡ್ಕೊಂಡು ನಿದ್ರೆ ಮಾಡ್ತಿದೀಯಾ ಅಂತ ಕಾಲಲ್ಲಿ ಅವನನ್ನ ತಳ್ಳಿದ ಕೂಡ್ಲೆ ಬೆಡ್ಡಿಂದ ಕೆಳಗಡೆಗೆ ಬಿದ್ದು ಹೋಗ್ತಾನೆ ಅರ್ಜುನ್. ಅಮ್ಮ ಅಂತ ಸೊಂಟದ ಮೇಲೆ ಕೈ ಇಟ್ಕೊಂಡು ಎದ್ದೇಳ್ತಾನೆ. ಲೋ, ಯಾಕೋ ಹಾಕ್ ತಳ್ದೆ, ಇನ್ನು ಸ್ವಲ್ಪ ಜೋರಾಗಿ ತಳ್ಳಿದ್ರೆ ನನ್ ಸೊಂಟನೇ ಮುರಿದ್ ಹೋಗ್ತಾ ಇತ್ತು ಅಂತಾನೆ ಅರ್ಜುನ್. ಆ ಸಂಸ್ಕೃತಿ ನನ್ಗೆ ನಿದ್ರೆನೇ ಇಲ್ದೇ ಇರೋ ಹಾಗೆ ಮಾಡ್ತಿದ್ದಾಳೆ ಕಣೋ, ಅವಳಿಗೆ ಏನಾದ್ರೂ ಮಾಡ್ಬೇಕು ಕಣೋ ಅಂತ ಸೂರ್ಯ ಹೇಳ್ತಾ ಇದ್ರೆ, ಲೋ ಟೈಮ್ ನೋಡೋ, ಅರ್ಧ ರಾತ್ರಿ ಆಗಿದೆ, ಈ ಟೈಮಲ್ಲಿ ನಿನ್ನ ಗೋಳೇನೋ, ನಿನಗೆ ನಿದ್ರೆ ಬರ್ಲಿಲ್ಲ ಅಂದ್ರೆ ನನ್ನಿದ್ರೆ ಕೂಡ ಹಾಳ್ ಮಾಡ್ತೀಯಾ ಪಾಪಿ ಅಂತ ಹೇಳಿ ಹೊರಗಡೆಗೆ ಹೋಗಿ ಸೋಫಾ ಮೇಲೆ ಮಲ್ಕೊಳ್ತಾನೆ ಅರ್ಜುನ್. ಸೂರ್ಯ ಸಂಸ್ಕೃತಿಯ ಆಲೋಚನೆಯಲ್ಲಿಯೇ ಅದು ಯಾವಾಗ ಮಲ್ಕೊಂಡ ಅಂತ ಅವನಿಗೆ ಗೊತ್ತಿಲ್ಲ. ಮಾರನೇ ದಿನ ಕೂಡ ಆಫೀಸಲ್ಲಿ ಸಂಸ್ಕೃತಿಯನ್ನ ಗಮನಿಸೋದಿಲ್ಲ ಸೂರ್ಯ. ಲಂಚ್ಗೆ ಸಂಸ್ಕೃತಿ ಬರಲ್ಲ ಅಂದ್ರೂ ಬಲವಂತವಾಗಿ ಅವಳನ್ನ ಕರ್ಕೊಂಡು ಹೋಗ್ತಾಳೆ ವರ್ಷ. ಅವಳು ಬಂದಿದ್ದನ್ನ ನೋಡಿ ಸೂರ್ಯ ಹೋಗಿ ಪಕ್ಕದ ಟೇಬಲ್ ಅಲ್ಲಿ ಕೂರ್ತಾನೆ. ಅರ್ಜುನ್ ಕೂಡ ಹೋಗಿ ಅವನ ಪಕ್ಕವೇ ಕೂರ್ತಾನೆ. ಲೋ, ನಿನ್ನ ಹುಡ್ಗಿ ನಿನ್ ಕಡೆಗೆ ಬರ್ತಾ ಇದೆ ಕಣೋ ಅಂತಾನೆ ಅರ್ಜುನ್ ರೂಹಿಯನ್ನ ತೋರಿಸ್ತಾ. ಯಾರಿರ್ಬಹುದು ಅಂತ ಸಂಸ್ಕೃತಿ ಕೂಡ ತಲೆ ಎತ್ತಿ ನೋಡ್ತಾಳೆ. ರೂಹಿಯನ್ನ ನೋಡಿ ಬಾಯಿ ಮೇಲೆ ಬೆರಳಿಟ್ಟುಕೊಳ್ತಾಳೆ ಸಂಸ್ಕೃತಿ.
Black colour formal shirt with black colour trouser, free ಆಗಿ ಬಿಟ್ಟಿರೋ ಹೇರ್, ಹೈ ಹೀಲ್ಸ್ ಹಾಕೊಂಡು ಸ್ಟೈಲಿಶ್ ಆಗಿ ನಡೆದು ಬಂದು ಸೂರ್ಯನ ಪಕ್ಕ ಕುತ್ಕೊಂಡ ಅವಳನ್ನ ನೋಡಿ ಜಲಸ್ ಫೀಲ್ ಆಗ್ತಾಳೆ ಸಂಸ್ಕೃತಿ. ಹಾಯ್ ಸೂರ್ಯ, ಈ ಟೆನ್ ಡೇಸ್ ನಿನ್ನನ್ನ ತುಂಬಾ ಮಿಸ್ ಮಾಡ್ಕೊಂಡೆ ಗೊತ್ತಾ ಅಂತ ತುಂಬಾ ಕ್ಲೋಸ್ ಆಗಿ ರೂಹಿ ಸೂರ್ಯನ ಜೊತೆಗೆ ಮಾತಾಡ್ತಾ ಇದ್ರೆ ಹೊಟ್ಟೆಲಿ ಬೆಂಕಿ ಹತ್ಕೊಂಡಂಗ ಆಗ್ತಾ ಇದೆ ಸಂಸ್ಕೃತಿಗೆ. ಊಟ ಕೂಡ ಮಾಡದೆ ಅವರಿಬ್ಬರ ಕಡೆಗೂ ಕೋಪದಿಂದ ನೋಡ್ತಾ ಇರೋ ಸಂಸ್ಕೃತಿಯನ್ನ ನೋಡಿ ನಗ್ತಾಳೆ ವರ್ಷ. ಅವಳು ರೂಹಿ, ಸೂರ್ಯ ಅಂದ್ರೆ ಹುಚ್ಚು ಅವಳಿಗೆ. ಒನ್ ಇಯರ್ ಇಂದ ಸೂರ್ಯನನ್ನ ಲೈನಲ್ಲಿ ಬೀಳಿಸ್ಕೊಳ್ಳೋಕೆ ಟ್ರೈ ಮಾಡ್ತಾನೆ ಇದ್ದಾಳೆ ಅಂತಾಳೆ ವರ್ಷ. ಆ ಮಾತನ್ನ ಕೇಳಿದ ಸಂಸ್ಕೃತಿಗೆ ಅವರಿಬ್ಬರನ್ನ ನೋಡಿ ಕೋಪ ಮತ್ತಷ್ಟು ಜಾಸ್ತಿ ಆಗತ್ತೆ. ಅಂದ್ರೆ ನನ್ ಮೇಲಿರೋ ಕೋಪದಿಂದ ಅವಳಿಗೆ ಎಸ್ ಅಂತ ಹೇಳ್ತಾನ ಅನ್ನೋ ಟೆನ್ಷನ್ನಲ್ಲೇ ಅವಳಿಗೆ ಊಟ ತಿನ್ಬೇಕು ಅಂತಾನೂ ಅನ್ನಿಸ್ತಾ ಇಲ್ಲ. ನೀನು ತಿನ್ಕೊಂಡ್ ಬಾ, ನಾನು ಹೋಗ್ತೀನಿ ಅಂತ ಪ್ಲೇಟ್ ತಗೊಂಡು ಅಲ್ಲಿಂದ ಎದ್ದು ಹೋಗ್ತಾಳೆ ಸಂಸ್ಕೃತಿ. ಒಂದ್ ಕಡೆ ರೂಹಿ ಜೊತೆ ಮಾತಾಡ್ತಾನೆ, ಮತ್ತೊಂದು ಕಡೆ ಓರೆಗಣ್ಣಲ್ಲಿ ಸಂಸ್ಕೃತಿಯನ್ನ ಗಮನಿಸ್ತಾ ಇದ್ದಾನೆ ಸೂರ್ಯ. ಒಳಗಡೆಗ್ ಬಂದ ಸಂಸ್ಕೃತಿ ಸಿಸ್ಟಮ್ ಮುಂದೆ ಕೂತು ತಲೆಯನ್ನ ಗಟ್ಟಿಯಾಗಿ ಒತ್ತಿ ಹಿಡ್ಕೋತಾಳೆ. ನಾನ್ ಯಾಕೆ ಹೀಗಾಗಿ ಹೋಗ್ತಾ ಇದ್ದೀನಿ? ಅವನು ಯಾರ್ ಜೊತೆಗೆ ತಿರ್ಗಿದ್ರೆ ನನಗೇನು, ಅವನು ಯಾರನ್ನ ಪ್ರೀತಿಸಿದ್ರೆ ನನಗೇನು ಅಂತ ಅಂದುಕೊಂಡವಳು ಮರುಕ್ಷಣವೇ ನಿಜವಾಗ್ಲೂ ಅವನು ಅವಳನ್ನ ಪ್ರೀತಿಸ್ತಾನ ಅನ್ನೋ ಟೆನ್ಷನ್ ಅವಳಲ್ಲಿ ಹಾಗೆ ಮುಂದುವರಿಯುತ್ತೆ. ಆ ದಿನ ಪೂರ್ತಿ ಆ ಆಲೋಚನೆಯಲ್ಲೇ ಹುಚ್ಚು ಹಿಡ್ದಂತೆ ಆಗುತ್ತೆ ಸಂಸ್ಕೃತಿಗೆ. ಅರ್ಜುನ್, ಇವರಿಬ್ರನ್ನ ನೋಡಿದ್ರೆ ನಮ್ಗೆ ಹುಚ್ಚು ಹಿಡಿಯೋ ಹಾಗಿದೆ ಕಣೋ. ಇಬ್ರಿಗೂ ಒಬ್ರಂದ್ರೆ ಒಬ್ರಿಗೆ ಇಷ್ಟಾನೆ, ಆದ್ರೆ ಹುಚ್ಚು ಹುಚ್ಚು ಆಲೋಚನೆಗಳಿಂದ ದೂರ ಇದ್ದಾರೆ. ಇವರಿಬ್ರನ್ನ ಹೇಗಾದ್ರೂ ಮಾಡಿ ಹತ್ತಿರ ಮಾಡ್ಬೇಕು ಅಂತಾಳೆ ವರ್ಷ. ಏನ್ ಮಾಡೋಣ್ವೆ ಹಾಗಾದ್ರೆ ಅಂತ ಕೇಳ್ತಾನೆ ಅರ್ಜುನ್ ಆಲೋಚಿಸ್ತಾ. ವರ್ಷ ಏನೋ ಯೋಚಿಸ್ತಾ ಸಂಸ್ಕೃತಿ ಬೈಕನ್ನ ನೋಡಿ ಐಡಿಯಾ ಅಂತ ಬೈಕ್ ಹತ್ರಕ್ ಹೋಗಿ ಮೆಲ್ಲಗೆ ಟೈರಲ್ಲಿ ಗಾಳಿ ತೆಗಿತಾಳೆ. ಏನ್ ಮಾಡ್ತಾ ಇದೀಯೇ ನೀನು? ಗಾಳಿ ತೆಗೆದ್ರೆ ಅವಳು ರೂಮಿಗೆ ಹೇಗೆ ಹೋಗ್ತಾಳೆ ಅಂತ ಕೇಳ್ತಾನೆ ಅರ್ಜುನ್. ಅವಳು ಹೋಗೋದಿಲ್ಲ, ಸೂರ್ಯ ಅವಳನ್ನ ಕರ್ಕೊಂಡು ಹೋಗ್ತಾನೆ ಅಂತಾಳೆ ವರ್ಷ ನಗ್ತಾ. ಸೂಪರ್ ಅಂತ ಹೈಫೈ ಮಾಡಿ ಅವರಿಬ್ರು ಬರೋದನ್ನೇ ಕಾಯ್ತಾ ಇದ್ದಾರೆ ಇವರಿಬ್ರು. ಅಷ್ಟ್ರಲ್ಲೇ ಸೂರ್ಯ ಬಂದು ಬೈಕ್ ತೆಗಿತಾ ಇದ್ರೆ ಅರ್ಜುನ್ ಸೂರ್ಯನಿಗೆ ಅಡ್ಡಲಾಗಿ ಬೈಕ್ ನಿಲ್ಸಿ, ನಾವಿಬ್ರು ಶಾಪಿಂಗ್ಗೆ ಹೋಗ್ತಾ ಇದೀವಿ, ನೀನು ಕೂಡ ಬರ್ತೀಯಾ ಅಂತ ಕೇಳ್ತಾನೆ. ನಿಮ್ಮಿಬ್ರ ಮಧ್ಯೆ ನಾನ್ ಯಾಕೋ ನಿಮ್ಮ ರೋಮ್ಯಾನ್ಸ್ ನೋಡೋಕಾ? ನಿನ್ ಗಾಡಿ ತೆಗಿ, ನಾನು ಹೋಗ್ಬೇಕು ಅಂತ ಸೂರ್ಯ ಹೇಳ್ತಾ ಇದ್ರೆ ಅವನನ್ನ ಹೋಗೋಕೆ ಬಿಡದೆ ಅವನ್ ಜೊತೆ ಏನೇನೋ ಮಾತಾಡ್ತಾ ಸಂಸ್ಕೃತಿ ಬರೋದನ್ನೇ ಕಾಯ್ತಾ ಇದ್ದಾನೆ ಅರ್ಜುನ್.
ಸಂಬಂಧವೇ ಇಲ್ದೆ ಅರ್ಜುನ್ ಏನೇನೋ ಮಾತಾಡ್ತಾ ಇದ್ರೆ ಕೋಪ ಬರ್ತಾ ಇದೆ ಸೂರ್ಯನಿಗೆ. ಲೋ, ಏನ್ ಮಾತಾಡ್ತಾ ಇದೀಯಾ, ನಿನಗಾದ್ರೂ ಅರ್ಥ ಆಗ್ತಿದ್ಯಾ ಅಂತಾನೆ ಸೂರ್ಯ ಕೋಪದಿಂದ. ಅಯ್ಯೋ ನೀನಿರೋ ಅಂತ ಆ ಸಂಸ್ಕೃತಿ ಇನ್ನು ಯಾಕೆ ಬರ್ಲಿಲ್ಲ ಅಂತ ಮನದೊಳಗೆ ಅನ್ಕೊಳ್ತಾ ಬೇಗ ಬಾ ತಾಯಿ ಅನ್ಕೊಳ್ತಾ ಇದ್ದಾನೆ ಅರ್ಜುನ್ ಮನದಲ್ಲೇ. ಅಷ್ಟ್ರಲ್ಲೇ ಸಂಸ್ಕೃತಿ ಬರ್ತಾ ಇರೋದನ್ನ ಕಂಡು ಸದ್ಯ ಅಂದ್ಕೊಂಡವನು ಅವಳು ತನ್ನ ಸ್ಕೂಟಿ ಹತ್ರಕ್ಕೆ ಬರೋವರೆಗೂ ಸೂರ್ಯ ಹೋಗದಂತೆ ತಡಿತಾನೆ ಅರ್ಜುನ್. ಸಂಸ್ಕೃತಿ ತನ್ನ ಸ್ಕೂಟಿನ ನೋಡಿ ಟೆನ್ಷನ್ ಇಂದ ಸುತ್ತಲೂ ನೋಡ್ತಾಳೆ. ವರ್ಷನ ನೋಡಿ ಅವಳ ಹತ್ರಕ್ ಬಂದು, ನನ್ನ ಸ್ಕೂಟಿ ಪಂಚರ್ ಆಗಿದೆ ಅನ್ಸುತ್ತೆ, ನಿನ್ ಜೊತೆಗೆ ನಾನು ಬರ್ತೀನಿ ಅಂತಾಳೆ ಸಂಸ್ಕೃತಿ. ಸಮೋ, ನಾನೀಗ ರೂಮ್ಗೆ ಹೋಗ್ತಾ ಇಲ್ಲ, ಅರ್ಜುನ್ ಮತ್ತೆ ನಾನು ಇಬ್ರು ಶಾಪಿಂಗ್ಗೆ ಹೋಗ್ತಾ ಇದೀವಿ, ನೀನು ಒಂದ್ ಕೆಲ್ಸ ಮಾಡು ಅಂತ ಅವಳ ಕೈ ಹಿಡ್ಕೊಂಡು ಸೂರ್ಯ ಮತ್ತೆ ಅರ್ಜುನ್ ಇರೋ ಕಡೆಗೆ ಕರ್ಕೊಂಡು ಬರ್ತಾಳೆ ವರ್ಷ. ಸೂರ್ಯ, ಸಂಸ್ಕೃತಿ ಸ್ಕೂಟಿ ಪಂಚರ್ ಆಗಿದ್ಯಂತೆ, ಅವಳನ್ನ ನಮ್ಮ ಫ್ಲಾಟ್ ಹತ್ರಕ್ಕೆ ಡ್ರಾಪ್ ಮಾಡ್ತೀಯಾ ಅಂತಾಳೆ ವರ್ಷ. ಸೂರ್ಯ ಸಂಸ್ಕೃತಿ ಕಡೆಗ್ ನೋಡಿ ವರ್ಷ ಕಡೆಗ್ ತಿರ್ಗಿ, ಹೇಗ್ ಕಾಣಿಸ್ತಾ ಇದ್ದೀನಿ ನಿನಗ್ ನಾನು? ಡ್ರೈವರ್ ಆಗಿ ಏನಾದ್ರೂ ಕಾಣಿಸ್ತಾ ಇದ್ದೀನಾ? ಬೇಕಾದ್ರೆ ಆಟೋಲಿ ಹೋಗೋಕ್ ಹೇಳು ಅಂತಾನೆ ಸೂರ್ಯ. ಏಯ್, ಯಾಕೋ ಹಾಗಂತ್ಯಾ, ಡ್ರಾಪ್ ಮಾಡು ಸಂಸ್ಕೃತಿ, ಬಾ ನೀನು ಬೈಕ್ ಹತ್ತು ಅಂತಾನೆ ಅರ್ಜುನ್. ಪರವಾಗಿಲ್ಲ, ನಾನು ಆಟೋಲೋ ಬಸ್ಸಲ್ಲೋ ಹೋಗ್ತೀನಿ ಅಂತ ವರ್ಷ ಕೈಯಿಂದ ತನ್ನ ಕೈ ಬಿಡಿಸ್ಕೊಂಡು ಸೂರ್ಯನನ್ನ ಕೋಪದಿಂದ ನೋಡ್ತಾ ಫಾಸ್ಟ್ ಆಗಿ ಹೊರಗಡೆಗೆ ಹೋಗ್ತಾಳೆ ಸಂಸ್ಕೃತಿ. ವರ್ಷ ಮತ್ತೆ ಅರ್ಜುನ್ ಇಬ್ರು ನೀರಸವಾಗಿ ಸೂರ್ಯನ ಕಡೆಗೆ ನೋಡ್ತಾ ಇದ್ರೆ ಸೂರ್ಯ ಬೈಕ್ ಸ್ಟಾರ್ಟ್ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾನೆ. ಅವ್ರಿಬ್ರನ್ನು ಸೇರ್ಸೋಣ ಅಂತ ಪ್ಲಾನ್ ಮಾಡಿದ್ರೆ ಏನೋ ಹೀಗ್ ಆಗೋಯ್ತಲ್ಲ ಅಂತ ವರ್ಷ ಅಂದ್ರೆ, ನಮ್ ಪ್ರಯತ್ನ ನಾವು ಮಾಡಿದ್ವಿ, ಸರಿ ಬಾ ನಾವು ಶಾಪಿಂಗ್ಗೆ ಹೋಗೋಣ ಅಂತಾನೆ ಅರ್ಜುನ್. ಇಬ್ರು ಶಾಪಿಂಗ್ಗೆ ಹೋಗ್ತಾರೆ. ಸಂಸ್ಕೃತಿ ಹೊರಗಡೆಗೆ ಬಂದು ಬಸ್ ಸ್ಟಾಪ್ ಅಲ್ಲಿ ಟೆನ್ಷನ್ ಇಂದ ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇದ್ದಾಳೆ. ಮಾರ್ನಿಂಗ್ ಅರ್ಜೆಂಟ್ ಅಲ್ಲಿ ಪರ್ಸ್ ತರೋದನ್ನೇ ಮರ್ತ್ ಹೋಗಿದ್ದಾಳೆ. ಬಸ್ಸಲ್ಲಿ ಹೋಗೋಣ ಅಂದ್ರೆ ದುಡ್ಡಿಲ್ಲ, ಆಟೋದಲ್ಲಿ ಹೋದ್ರೆ ರೂಮ್ ಹತ್ರ ಹೋದ್ಮೇಲಾದ್ರೂ ದುಡ್ಡು ಕೊಡ್ಬಹುದು ಅಂದ್ಕೊಳ್ತಾ ಇದ್ರೆ ಒಂದು ಆಟೋ ಕೂಡ ಖಾಲಿಯಾಗಿ ಬರ್ತಾನೆ ಇಲ್ಲ. ಏನ್ ಮಾಡೋದು ಅಂತ ಅರ್ಥ ಆಗದೆ ಟೆನ್ಷನ್ ಇಂದ ನೋಡ್ತಾ ಇದ್ದಾಳೆ. ಸೂರ್ಯ ದೂರದಲ್ಲೇ ನಿಂತು ಅವಳನ್ನ ಗಮನಿಸ್ತಾ ಇದ್ದಾನೆ. ಎಷ್ಟೊತ್ತಾದ್ರೂ ಸಂಸ್ಕೃತಿ ಅಲ್ಲಿಂದ ಹೋಗದೆ ಇರೋದನ್ನ ಕಂಡು ಬೈಕ್ ತಂದು ಅವಳ ಎದುರಿಗೆ ನಿಲ್ಲಿಸ್ತಾನೆ ಸೂರ್ಯ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ.